ನಮಸ್ಕಾರ ಸ್ನೇಹಿತರೆ, Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನಿವತ್ತು zomato ದಲ್ಲಿ ನಿಮ್ಮ ಒಂದು ಲೊಕೇಶನ್ಗೆ ಅಥವಾ ಮನೆ ಅಡ್ರೆಸ್ಗೆ ಯಾವ ಥರ ಫುಡ್ ಆರ್ಡರ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ನಮ್ಮ ಚಾನಲ್ನ ನೀವೇನಾದರೂ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ನಾನಿವಾಗ ಆ ಆರ್ಡ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. 210 ರುಪೀಸ್, 210 ರೂಪಾಯಿದಾಗ ಒಂದು ನಾರ್ತ್ ಇಂಡಿಯನ್ ಮೀಲು. ನೋಡಿ, ಟೋಟಲ್ ಅಮೌಂಟ್ ಬಂದ್ಬಿಟ್ಟು ನಮಗೆ ಬರೀ 153 ರೂಪಾಯಿ ಮಾತ್ರ ಆಗ್ತೈತೆ. ಇಲ್ಲಿ ನೋಡ್ತಾ ಇರ್ಬೋದು 153 ರೂಪಾಯಿ ತೋರಿಸ್ತೈತೆ. ಇದನ್ನು ಯಾವ ಥರ ಬುಕ್ ಮಾಡ್ಕೊಳ್ಳೋದು ಅಥವಾ ಕೂಪನ್ ಕೋಡ್ ಅಪ್ಲೈ ಮಾಡೋದು ಯಾವ ಥರ, ಅದನ್ನ ಅಮೌಂಟ್ನ ಡಿಸ್ಕೌಂಟ್ ಮಾಡ್ಕೊಳ್ಳೋದು ಯಾವ ಥರ ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ನಾನಿವಾಗ ಸ್ಟಾರ್ಟಿಂಗಿಂದ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಫಸ್ಟು ನಾವು ಪ್ಲೇಸ್ಟೋರ್ನ ಓಪನ್ ಮಾಡಿಬಿಟ್ಟು ಆ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ zomato ಅಂತ ಸರ್ಚ್ ಮಾಡಿ. ಓಕೆ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಓಪನ್ ಅಂತ ಕಾಣಿಸ್ತಾ ಇದೆ. ಸೊ ನಾನು ಡೈರೆಕ್ಟ್ ಓಪನ್ ಮೇಲೆ ಟಚ್ ಕೊಡ್ತೀನಿ. ನೀವು ಅಪ್ಲಿಕೇಶನ್ ಓಪನ್ ಮಾಡಿ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಿಕೊಂಡು ರಿಜಿಸ್ಟರ್ ಮಾಡಬೇಕು. ಓಕೆ, ನಾನಿವಾಗ ಮೊಬೈಲ್ ನಂಬರ್ನ ಎಂಟರ್ ಮಾಡ್ತೀನಿ. ಓಕೆ, ಮೊಬೈಲ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಆಟೋಮೆಟಿಕ್ ಅದೇ OTP deduct ತಗೊಳ್ಳುತ್ತೆ ಅದೇ ಮೊಬೈಲ್ನಲ್ಲಿದ್ದರೆ. ಓಕೆ, ಅದಾದಮೇಲೆ ನೋಡ್ತಾ ಇರ್ಬೋದು ಡೈರೆಕ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ಕೋಬೇಕು, ಈ ಅಡ್ರೆಸ್ ಇದೇ ಅಡ್ರೆಸ್ಗೆ ನೀವು ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಮುಂಚೆನೇ GPS deduct ಆಗ್ತಾ ಇರುತ್ತಲ್ಲ, ಅದು ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ನೋಡ್ಕೋಬೇಕು. ಅದು ಕರೆಕ್ಟಾಗಿದ್ದರೆ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಒಂದು ನಿಮ್ಮ ಯಾವ ಒಂದು ಹೋಟ್ಲಲ್ಲಿ ಊಟ ಬುಕ್ ಮಾಡ್ಬೇಕು ಅನಿಸ್ತಾ ಇರುತ್ತೋ ಆ ಒಂದು ಹೋಟೆಲ್ ಅಥವಾ ರೆಸ್ಟೋರೆಂಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ತುಂಬ ರೆಸ್ಟೋರೆಂಟ್ ಇದ್ದಾವೆ. ಓಕೆ, ಇಲ್ಲಿ ವೆಜ್ಜು ನಾನ್ ವೆಜ್ಜು ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ಓಕೆ, ಇಲ್ಲಿ ನಾನಿವಾಗ ಉಡುಪಿ ಕೈ ರುಚಿ ಅಂತ ಕಾಣ್ತಾ ಇದೆ ನೋಡಿ, ಇಲ್ಲಿ ಉಡುಪಿ ಕೈ ರುಚಿ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ನಾನಿವಾಗ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಅದ್ರ ಮೇಲೆ ಟಚ್ ಕೊಟ್ಟಿದ ತಕ್ಷಣ ಈ ಥರ ಇಂಟರ್ಫೇಸ್ ಬಂತು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನಾ ಥರದ್ದು ರೆಸ್ಟೋರೆಂಟಲ್ಲಿ ಏನೇನು ಸಿಗುತ್ತೋ ಪ್ರತಿಯೊಂದು ಐಟಮ್ನ ಇಲ್ಲಿ ತೋರಿಸ್ತಾ ಇರುತ್ತೆ. ನಿಮ್ಗೆ ಯಾವ್ದು ಬೇಕಾದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ಇವಾಗ ನಾರ್ತ್ ಇಂಡಿಯನ್ ಮೀಲ್ ಅಂತ ಇದೆಯಲ್ಲ, ಈ ಒಂದು ಐಟಮ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಆ್ಯಡ್ ಐಟಮ್ ಅಂತ ಬಂತು. ಓಕೆ, ಇದು ನೀವು ಇನ್ನೂ ಆ ಐಟಮ್ ಆ್ಯಡ್ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡಿ ಈ ಥರ ಅದ್ರ ಮೇಲೆ ಟಚ್ ಕೊಟ್ಟರೆ ಸಾಕು, ಐಟಮ್ ಆ್ಯಡ್ ಆಗ್ತಾ ಇರುತ್ತೆ. ಆ್ಯಡ್ ಐಟಮ್ 187 ಅಂತಿದೆಯಲ್ಲ, ಅದ್ರ ಮೇಲೆ ಟಚ್ ಕೊಟ್ಟರೆ ಸಾಕು, ಐಟಮ್ ಆ್ಯಡ್ ಆಗ್ತಾ ಇರುತ್ತೆ. ಇದೇ ಥರ ನಿಮ್ಗೆ ಏನು ಬೇಕೋ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ನನಗೆ ಇವೆರಡು ಐಟಮ್ ಬೇಡ, ಸೊ ಇವೆರಡು ಐಟಮ್ ತೆಗೆದುಬಿಟ್ಟು ನನಗೆ ನಾರ್ತ್ ಇಂಡಿಯನ್ ಮೀಲ್ ಒಂದೇ ಸಾಕು. ಓಕೆ, ನಾನು ಇವಾಗ ನಾರ್ತ್ ಇಂಡಿಯನ್ ಮೀಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ವ್ಯೂ ಕಾರ್ಟ್ ಅಂತ ತೋರಿಸುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ವ್ಯೂ ಕಾರ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಅಮೌಂಟ್ ಬಂದ್ಬಿಟ್ಟು 210 ರುಪೀಸ್ ಆಡ್ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಕೆಳಗಡೆ ಬನ್ನಿ. ಟೋಟಲ್ ನಾನು 153 ಪೇ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು 153ನ ಪೇ ಮಾಡಬೇಕು. ಯಾಕಂದರೆ ನಾನು ಇಲ್ಲಿ ನೋಡ್ತಾ ಇರ್ಬೋದು ಕೂಪನ್ ಡಿಟೆಕ್ಟ್ ಆಟೋಮೆಟಿಕ್ ತೊಗೊಂಡಿದೆ. ಇಲ್ಲಿ ನೋಡಿ, ಇಲ್ಲಿ ಕೂಪನ್ ಅಂತ ಇರುತ್ತೆ ನೋಡಿ. ಇಲ್ಲಿ ಈ ವ್ಯೂ ಆಲ್ ಕೂಪನ್ ಮೇಲೆ ಟಚ್ ಕೊಟ್ಟರೆ ಸಾಕು, ಇಲ್ಲಿ ವ್ಯೂ ಆಲ್ ಕೂಪನ್ ಇರುತ್ತೆ. ನಂದು ಇವಾಗ ಆಲ್ರೆಡಿ ಡಿಟೆಕ್ಟ್ ಆಗಿ ಅದೇ ಆಟೋಮೆಟಿಕ್ ತೊಗೊಂಡೈತೆ. ನೀವು ಕೂಡ ನಿಮ್ಗೆ ಯಾವ್ದು ಕೂಪನ್ನು ಸೂಟಬಲ್ ಅನಿಸುತ್ತೆ, ಯಾವುದು ಜಾಸ್ತಿ ಡಿಸ್ಕೌಂಟ್ ಆಗುತ್ತೋ ಆ ಒಂದು ಕೂಪನ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಬನ್ನಿ. ಓಕೆ, ಕೆಳಗಡೆ ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೆಕ್ಸ್ಟ್ ಬಂದುಬಿಟ್ಟು select address and next step ಅಂತ ಇದೆ. ಓಕೆ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದ್ರ ಮೇಲೆ ಟಚ್ ಕೊಟ್ಟಿದ ತಕ್ಷಣ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಆ್ಯಡ್ ಅಡ್ರೆಸ್ ಅಂತ ಇರುತ್ತೆ ನೋಡಿ, ಅಡ್ರೆಸ್ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ ನೋಡಿ. GPS ಒಂದ್ಸಲ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇರುತ್ತೆ. ಒಂದ್ಸಲ ಕರೆಕ್ಟಾಗಿ ಲೊಕೇಶನ್ನು ಎಲ್ಲಿದೆ ಅಂತ ಹೇಳ್ಬಿಟ್ಟು ಕೈಯಲ್ಲೇ ಈ ಥರ ಈ ಥರ ಮೂವ್ ಮಾಡ್ಕೊಳ್ಳಿ. ನಂದು ಇವಾಗ ಈ ಮನೆ ಅಡ್ರೆಸ್ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಅಡ್ರೆಸ್ ಡೀಟೇಲ್ಸ್ ಅಂತ ಕೇಳುತ್ತೆ. ಅಡ್ರೆಸ್ ಡೀಟೇಲ್ಸ್ ಬಂದ್ಬಿಟ್ಟು ಇವಾಗ ಡೋರ್ ನಂಬರು, ಇವಾಗ ನಮ್ಮ ಮನೆ ಡೋರ್ ನಂಬರ್ ಬಂದ್ಬಿಟ್ಟು 17 ಅಂತ ಇದೆ. ಓಕೆ, 17 ಅಂತ ಆ್ಯಡ್ ಮಾಡ್ತೀನಿ. ಯಾವ floor, ground flora, first flora, second floor ಅಂತ ಕೇಳುತ್ತೆ. Ground floor. Okay, ಈ ಬಿಲ್ಡಿಂಗ್ ನೇಮ್ ಕೇಳುತ್ತೆ. ನೀವು ಎಕ್ಸಾಂಪಲ್ ಯಾವ ಬಿಲ್ಡಿಂಗ್ ಆದರೂ ಹಾಕೋಬೋದು. ಈಗ ಪ್ರಕಾಶ್ ಬಿಲ್ಡಿಂಗ್ ಅಂತಲೇ ಹಾಕೋತೀನಿ, ನಮ್ಮದೇ ಬಿಲ್ಡಿಂಗ್ ಆಗಿರೋದ್ರಿಂದ ಪ್ರಕಾಶ್ ಬಿಲ್ಡಿಂಗ್ ಅಂತ ಕೊಡ್ತೀನಿ. ಓಕೆ, ಮನೆ ರೋಡು ಹಾಕೋಬೇಕು. ಇವಾಗ ಎಕ್ಸಾಂಪಲ್ 7th cross. Okay, ಇಷ್ಟು ಆ್ಯಡ್ ಮಾಡಿದರೆ ಸಾಕಾಗುತ್ತೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು ಮೊಬೈಲ್ ನಂಬರ್ನ ಕರೆಕ್ಟಾಗಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಮೊಬೈಲ್ ನಂಬರ್ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಅವ್ರು ಬಂದು ಕಾಲ್ ಮಾಡ್ತಾರೆ. ಓಕೆ, ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಸೇವ್ ಅಡ್ರೆಸ್ ಅಂತ ಇದೆಯಲ್ಲ, ಈ ಸೇವ್ ಅಡ್ರೆಸ್ ಮೇಲೆ ಟಚ್ ಕೊಡಿ. ಓಕೆ, ಸೇವ್ ಅಡ್ರೆಸ್ ಮೇಲೆ ಟಚ್ ಕೊಟ್ಟಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ಥರ ಇಂಟರ್ಫೇಸ್ ಬರುತ್ತೆ. ಕೆಲವೊಂದು ಸಲ ಇಲ್ಲಿ ನೋಡಿ ಈ pay by using PhonePe UPI ಅಂತ ಇರುತ್ತೆ. ನಿಮಗೆ ಇದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಪೇಮೆಂಟ್ ಆಪ್ಷನ್ ತೋರಿಸುತ್ತೆ ನೋಡಿ. ಈಗ ಇಲ್ಲಿ ಫೋನ್ಪೇಯಿಂದಾದರೂ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲಿ ಅಮೆಜಾನ್ ಪೇ ಬ್ಯಾಲೆನ್ಸಿಂದಾದರೂ ಪೇ ಮಾಡ್ಬೋದು. ಓಕೆ, ನಾನಿವಾಗ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇರೋದ್ರಿಂದ ಕೆಳಗಡೆ ಸ್ಕ್ರೋಲ್ ಮಾಡಿದೆ. ಇಲ್ಲಿ ನೋಡಿ, ಇಲ್ಲಿ ಪೇ ಆನ್ ಡೆಲಿವರಿ ಅಂತ ಇದೆ. ಓಕೆ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಪೇ ಆನ್ ಡೆಲಿವರಿ ಕೊಟ್ಟಿದ ತಕ್ಷಣ ಈ ಥರ ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಇಲ್ಲಿ ಪ್ಲೇಸ್ ಆರ್ಡರ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಒಂದು ಆರ್ಡರು ಕನ್ಫರ್ಮ್ ಆಗುತ್ತೆ. ಈಗ ನೋಡಿ, ಪ್ಲೇಸ್ ಆರ್ಡರ್ ಅಂತ ಕೊಡ್ತೀನಿ. ಓಕೆ, ಈ ಥರ ನೋಡಿ, ಈ ಥರ ಡಿಟೆಕ್ಟ್ ಆಗ್ತಾ ಇರುತ್ತೆ. ಪ್ಲೇಸಿಂಗ್ your order ಅಂತ ಹೇಳ್ಬಿಟ್ಟು ಒಂದು 30 ಸೆಕೆಂಡ್ ತಗೊಂಡು ನೋಡಿ ಇವಾಗ ಆರ್ಡರ್ ಕನ್ಫರ್ಮ್ ಅಂತ ಬರುತ್ತೆ, ನೋಡ್ತಾ ಇರ್ಬೋದು. ಓಕೆ, ಇದಾದಮೇಲೆ ಪರ್ಮಿಷನ್ not real ಅಂತ ಕೊಡಿ, ಇದು ಇಲ್ಲಾಂದರೆ ಫುಲ್ ಡೀಟೇಲ್ ಕೇಳುತ್ತೆ. ಓಕೆ, ನಿಮ್ಮ ಆರ್ಡ್ರ್ ಇವಾಗ ಕಂಪ್ಲೀಟಾಗಿ ಪ್ಲೇಸ್ ಆಯಿತು, ನೋಡ್ತಾ ಇರ್ಬೋದು ಇಲ್ಲಿ ತೋರಿಸ್ತಾ ಇದೆ ಆರ್ಡರ್ ಪ್ಲೇಸ್ಡ್ ಅಂತ ಹೇಳ್ಬಿಟ್ಟು. ಓಕೆ, ಅಲ್ಲಿಂದ ನೋಡಿ ಇವರು ಈಗ ಈ ರೆಸ್ಟೋರೆಂಟಿಂದ ಈ ನನ್ನ ಒಂದು ಮನೆಯ ಲೊಕೇಶನ್ಗೆ ಅವ್ರು ಬರ್ತಾರೆ. ಓಕೆ, ಅವ್ರು ಬಂದಮೇಲೆ ಅವ್ರಿಗೆ ಅಮೌಂಟ್ ಕೊಟ್ಬಿಟ್ಟು ನಾವು ಇಸ್ಕೋಬೇಕು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಗೆ ಅರ್ಥ ಆಗೋ ಥರ ವೀಡಿಯೋ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.